ರಂಗದ ಅಮೋಘ ಧ್ರುವತಾರೆ ಮತ್ತು ನಾದಬ್ರಹ್ಮ ಎಂದೇ ಹೆಸರು ಪಡೆದಿರ್ತಕ್ಕಂತಹ ಹಂಸಲೇಖ ಅವರ ಜನ್ಮದಿನವಾಗಿದೆ. ನಮ್ಮ ಸಂಗೀತ ಸ್ವರಾಂಜಲಿ ಕಲಾ ತಂಡದ ವತಿಯಿಂದ ಪರಶುರಾಮ್ ಕೊರಕ ಸ್ಟುಡಿಯೋದಲ್ಲಿ ನಾವು ಇವತ್ತು ಅವರ ಜನ್ಮದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಕೇಕನ್ನು ಕತ್ತರಿಸುವ ಮೂಲಕ ನಾವೆಲ್ಲರೂ ಹಂಸಲೇಖ ಅವರು ಸಂಗೀತ ನೀಡಿದ ಮತ್ತು ಬರೆದ ಹಾಡುಗಳನ್ನು ಹಾಡಿ ಅವರಿಗೆ ಜನ್ಮದಿನ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ. ಹಂಸಲೇಖ ಅವರು 1960ರ ದಶಕದಿಂದ ಇತ್ತೀಚೆಗೆ ಬಿಡುಗಡೆಯಾಗಿರ್ತಕ್ಕಂಥ ಚಲನಚಿತ್ರಗಳಿಗೆ ಅವರು ಸಂಗೀತವನ್ನು ನೀಡಿದ್ದಾರೆ. ಜೊತೆಗೆ ಸಿನಿಮಾ ಸಾಹಿತ್ಯವನ್ನು ರಚನೆ ಮಾಡಿದ್ದಾರೆ. ಈ ಎಲ್ಲ ಕಾರಣಕ್ಕಾಗಿ ಕನ್ನಡದ ಸಿನಿಮಾದ ಹೆಗ್ಗಳಿಕೆ ಅವರಿಂದ ಆಗಿದೆ ಅಂತಕ್ಕಂಥದ್ದು ಕನ್ನಡ ಚಿತ್ರರಂಗದ ಪ್ರೇಕ್ಷಕರ ಒಂದು ಅಭಿಪ್ರಾಯವಾಗಿದೆ. ಈ ನಿಟ್ಟಿನಲ್ಲಿ ಹಂಸಲೇಖ ಅವರು ಭಕ್ತಿ ಪ್ರಧಾನ ಚಿತ್ರಗಳಿಗೂ ಸಾಮಾಜಿಕ ಪೌರಾಣಿಕ ಚಿತ್ರಗಳಿಗೂ ಸಂಗೀತವನ್ನು ನೀಡುವ ಮುಖಾಂತರ ಮತ್ತು ಗೀತೆಗಳ ರಚನೆ ಮಾಡುವ ಮುಖಾಂತರ ಕನ್ನಡ ಚಿತ್ರರಂಗದ ಹಿರಿಮೆಯನ್ನು ದೊಡ್ಡದು ಮಾಡಿದ್ದಾರೆ. ಅವರನ್ನು ಸ್ಮರಣೆ ಮಾಡೋದು ಪ್ರತಿಯೊಬ್ಬ ಕನ್ನಡಿಗನ, ಪ್ರತಿಯೊಬ್ಬ ಕನ್ನಡ ಚಿತ್ರರಸಿಕನ ಆದ್ಯ ಕರ್ತವ್ಯವಾಗಿದೆ. ಆದ್ದರಿಂದ ಪ್ರತಿ ಸಂದರ್ಭದಲ್ಲೂ ನಾವು ಕನ್ನಡ ಕಲಾವಿದರು, ಗೀತರಚನೆಕಾರರು, ಕನ್ನಡ ಚಿತ್ರರಂಗದಲ್ಲಿ ದಿಗ್ಗಜರಾಗಿರ್ತಕ್ಕಂಥ ಬರ್ತ್ಡೇಯನ್ನು ಮಾಡ್ತೀವಿ ನಾವು ನಮ್ಮ ಸ್ಟುಡಿಯೋದಲ್ಲಿ, ನಮ್ಮ ಸಂಗೀತ ಸ್ವರಾಂಜಲಿ ಕಲಾ ತಂಡದ ವತಿಯಿಂದ. ಅದರಂತೆ ಇವತ್ತು ಹಂಸಲೇಖ ಅವರ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಜೊತೆಗೆ ಮುಂಬರುವ ದಿನಗಳಲ್ಲಿ ನಮ್ಮ ಸಂಗೀತ ಸ್ವರಾಂಜಲಿ ಕಾರ್ಯಕ್ರಮ ತಂಡದ ವತಿಯಿಂದ ಹಂಸಲೇಖ ಅವರೇ ಬರೆದು ಮತ್ತು ಸಂಗೀತ ನೀಡ್ತಕ್ಕಂತಹ ಗೀತೆಗಳ ಕಾರ್ಯಕ್ರಮವನ್ನು ಮಾಡಬೇಕು ಅನ್ನೋದು ನಮ್ಮೆಲ್ಲರ ಉದ್ದೇಶವಾಗಿದೆ. ಶೀಘ್ರದಲ್ಲೇ ಈ ಕುರಿತು ನಾವು ಒಂದು ಸಭೆಯನ್ನು ನಡೆಸ್ತೀವಿ. ಜೊತೆಗೆ ಹಂಸಲೇಖರನ್ನು ಕರೆಸಬೇಕನ್ನೋದು ನಮ್ಮೆಲ್ಲರ ಕನಸು. ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ. ಜೊತೆ ಜೊತೆಗೆ ಎಲ್ಲ ಗಂಗಾವತಿ ನಗರದ ಎಲ್ಲ ಕನ್ನಡದ ಚಿತ್ರ ರಸಿಕರು, ಪ್ರೇಕ್ಷಕರು ಮತ್ತು ಕನ್ನಡಪರ ಸಂಘಟನೆಗಳು, ಎಲ್ಲ ಜನಪ್ರತಿನಿಧಿಗಳು ಈ ಕಾರ್ಯಕ್ರಮಕ್ಕೆ ಸಹಕಾರ ನೀಡುವ ಮುಖಾಂತರ ದೊಡ್ಡ ಪ್ರಮಾಣದಲ್ಲಿ ಯಶಸ್ಸು ಮಾಡಬೇಕು ಅನ್ನೋದು ನಮ್ಮ ಅಭಿಪ್ರಾಯ. ಮುಂಬರುವ ದಿನಗಳಲ್ಲಿ ಈ ಕಾರ್ಯಕ್ರಮ ಆಯೋಜನೆ ಮಾಡೋ ಕುರಿತಂತೆ ನಾವೊಂದು ಸಭೆಯನ್ನು ಮಾಡಿ ಯಾವಾಗ ಮಾಡಬೇಕು, ಏನು ಕಾರ್ಯಕ್ರಮ ರೂಪುರೇಷೆಗಳು ಮಾಡ್ತೀವಿ. ಜೊತೆಗೆ ಪ್ರತಿಯೊಬ್ಬರು ಕನ್ನಡ ಸಿನಿಮಾಗಳನ್ನು ಟಾಕೀಸ್ನಲ್ಲಿ ಹೋಗಿ ನೋಡಿ ಕನ್ನಡವನ್ನು, ಕನ್ನಡತನವನ್ನು ಮೆರೆಸಬೇಕನ್ನೋದು ನನ್ನ ಅಭಿಪ್ರಾಯ. ಮತ್ತೊಮ್ಮೆ ಹಂಸಲೇಖ ಅವರಿಗೆ ಬರ್ತ್ಡೇದ ಶುಭಾಶಯಗಳು.
ನಾದ ಬ್ರಹ್ಮ ಎಂದೇ ಖ್ಯಾತರಾಗಿರುವ ಶ್ರೀ ಹಂಸಲೇಖ ಸರ್ ಅವರಿಗೆ ಮೊಟ್ಟ ಮೊದಲದಾಗಿ ಹುಟ್ಟುಹಬ್ಬದ ಶುಭಾಶಯಗಳು.
ಅವರು ಕನ್ನಡ ಚಿತ್ರರಂಗಕ್ಕೆ ಕೊಟ್ಟಂಥ ಹಾಡುಗಳು, ಸಂಗೀತ ಮತ್ತು ಸಂಭಾಷಣೆಗಳು ಕನ್ನಡ ಚಿತ್ರರಸಿಕರಿಗೆ ಇಂದಿಗೂ ಎಂದೆಂದಿಗೂ ನೆನಪಿರ್ತಕ್ಕಂಥ ಹಾಡುಗಳನ್ನು, ಸಂಗೀತವನ್ನು ನೀಡಿದ್ದಾರೆ. ಅವರ ಹಾಡುಗಳನ್ನು ಹಾಡೋದ್ರ ಮುಖಾಂತರ ನಾವು ನಮ್ಮ ಸಂಗೀತ ಸ್ವರಾಜ್ಯ ತಂಡದವರು ಪರಶುರಾಮ್ ಕರೇಕೆ ಸ್ಟುಡಿಯೋಲ್ಲಿ ನಾವು ಇವತ್ತು ಅವರ ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ದೀವಿ. ನಮ್ಮೆಲ್ಲರ ಒಂದು ಆಶಯ, ದೇವರ ಕೃಪೆಯಿಂದ ಅವರು 100 ವರ್ಷ ಅದಕ್ಕಿಂತ ಹೆಚ್ಚಿನ ಬಾಳಲಿ ಅಂತ ನಾನು ಈ ಸಂಗೀತ ಸ್ವರಾಜ್ಯದ ತಂಡದ ವತಿಯಿಂದ ಅವರಿಗೆ ನಾನು ದೇವರಲ್ಲಿ ಭಗವಂತನಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಮತ್ತೊಮ್ಮೆ ಸಂಗೀತ ಸ್ವರಾಜ್ಯದ ತಂಡದ ವತಿಯಿಂದ ನಾದಬ್ರಹ್ಮ ಹಂಸಲೇಖ ಸರ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. Happy birthday sir, thank you.
ನಮ್ಮ ಎಲ್ಲ ನಮ್ಮ ಸಂಗೀತ ಸ್ವರಾಂಜಲಿ ಕಲಾ ತಂಡದ ಬಳಗ ವತಿಯಿಂದ ಆಚರಣೆ ಮಾಡ್ತಾ ಇದ್ವಿ. ನಮಗೊಂದು ಸುದೈವ ಅಂತ ಕೂಡ ಹೇಳ್ಬೋದು. ಯಾಕಂದರೆ ಹಂಸಲೇಖ ಕಂಪೋಸಿಷನ್ ಮಾಡಿರ್ತಕ್ಕಂಥ ಹಾಡುಗಳು ಮತ್ತು ಸಾಹಿತ್ಯ ಬರ್ತಕ್ಕಂಥ ಒಂದೊಂದು ಸಾಹಿತ್ಯ ಕೂಡ, ಒಂದೊಂದು ಹಾಡುಗಳು ಕೂಡ ಅವು ನಮ್ಮ ಒಂದು ಜನರಿಗೆ ಸಂದೇಶವನ್ನು ತಲುಪುವಂಥ ಗೀತೆಗಳು ಕೂಡ ಆಗಿವೆ. ಆ ಒಂದು ಹಂಸಲೇಖ ಅವರ ಒಂದು ಗೀತೆಗಳನ್ನು ಹಾಡೋದ್ರ ಮುಖಾಂತರ ಅವರಿಗೆ ನಾವು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಿದ್ದೀವಿ. ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.